BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಒಳ ಮೀಸಲಾತಿ ಮಾಡುವಂತಹ ವಿಚಾರದಲ್ಲಿ ತರಾತುರಿ ಅನ್ನುವಂಥದ್ದು ಆಗಬಾರ್ದು. ಯಾಕಂದ್ರೆ ಇದು ಬಹಳ ವರ್ಷಗಳವರೆಗೆ ದೀರ್ಘ ಆಯುಸ್ಸುಳ್ಳುವಂತಹ ವರದಿ ಆಗುತ್ತೆ ಹಾಗೂ ಇದೊಂದು ಆ, ಯೋಜನೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನೂರ ಒಂದು ಜಾತಿಗಳಿಗೆ ಅನ್ಯಾಯ ಆಗದಾಗೆ, ಆ ಸಮುದಾಯಗಳಿಗೆ ಲೋಪ ಆಗದಾಗೆ, ಆ ಸಮುದಾಯಗಳ ಬೆಳವಣಿಗೆಯಲ್ಲಿ ದೋಷ ಆಗದಾಗೆ ವರದಿಯನ್ನ ಒಂದು ತಯಾರಿಸುವಂತಹ ಆಲೋಚನೆಯನ್ನು ಬೇಕಾಗುತ್ತೆ. ಈ ಹಿಂದೆ ನಾಗಮೋಹನ್ ದಾಸ್ರವರೇ ತಮ್ಮ ಅಳಲಿನ ಸರ್ಕಾರ ಕೇಳಿದ್ರು, ತಾವು ತರಾತುರಿಯಲ್ಲಿ ಕೇಳೋದು ಸೂಕ್ತ ಅಲ್ಲ ಅಂತೇಳಿ. ಆ ಸಂದರ್ಭದಲ್ಲೂ ಕೂಡ ಅವರು ಮಧ್ಯಂತರ ವರದಿಯನ್ನು ಕೊಟ್ಟಿದ್ರು. ಅದ ನಂತರದಲ್ಲೂ ಕೂಡ ತರಾತುರಿಯಲ್ಲಿ ಇದನ್ನೆಲ್ಲ ಮಾಡ್ಬೇಕನ್ನೋ ಪ್ರಯತ್ನವನ್ನು ಕೂಡ ಮಾಡಿಸಿದರೆ ಎಲ್ಲೋ ಒಂದು ಕಡೆ ಯಾರದೋ ಮುಲಾಜಿಗೆ ಒಳಗಾಗಿ ಅಥವಾ ಯಾರದೋ ಒತ್ತಡಕ್ಕೆ ಒಳಗಾಗಿ ವರದಿಯನ್ನ ತಯಾರು ಮಾಡಿಸ್ತಾ ಇದ್ದಾರ ಅಥವಾ ವರದಿಯನ್ನ ತಯಾರು ಮಾಡಿಸಿ ಸ್ವೀಕಾರವನ್ನ ಮಾಡ್ತಾ ಇದ್ದಾರಂತಹ ಅನುಮಾನ ಜನಮಾನಸಕ್ಕೆ ಬರಬಾರದು ಅನ್ನೋದಾದರೆ ಸರ್ಕಾರ ತತ್ಕ್ಷಣ ವರದಿಯನ್ನ ಸ್ವೀಕಾರ ಮಾಡಿ ಸಾರ್ವಜನಿಕರಿಗೆ ವಿತರಣೆಯನ್ನ ಮಾಡಬೇಕು. ಒಳ ಮೀಸಲಾತಿ ಮಾಡುವಂತಹ ವಿಚಾರದಲ್ಲಿ ತರಾತುರಿ ಅನ್ನುವಂಥದ್ದು ಆಗಬಾರ್ದು. ಯಾಕಂದ್ರೆ ಇದು ಬಹಳ ವರ್ಷಗಳವರೆಗೆ ದೀರ್ಘ ಆಯುಸ್ಸುಳ್ಳುವಂತಹ ವರದಿ ಆಗುತ್ತೆ ಹಾಗೂ ಇದೊಂದು ಆ, ಯೋಜನೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನೂರ ಒಂದು ಜಾತಿಗಳಿಗೆ ಅನ್ಯಾಯ ಆಗದಾಗೆ, ಆ ಸಮುದಾಯಗಳಿಗೆ ಲೋಪ ಆಗದಾಗೆ, ಆ ಸಮುದಾಯಗಳ ಬೆಳವಣಿಗೆಯಲ್ಲಿ ದೋಷ ಆಗದಾಗೆ ವರದಿಯನ್ನ ಒಂದು ತಯಾರಿಸುವಂತಹ ಆಲೋಚನೆಯನ್ನು ಬೇಕಾಗುತ್ತೆ. ಈ ಹಿಂದೆ ನಾಗಮೋಹನ್ ದಾಸ್ರವರೇ ತಮ್ಮ ಅಳಲಿನ ಸರ್ಕಾರ ಕೇಳಿದ್ರು, ತಾವು ತರಾತುರಿಯಲ್ಲಿ ಕೇಳೋದು ಸೂಕ್ತ ಅಲ್ಲ ಅಂತೇಳಿ. ಆ ಸಂದರ್ಭದಲ್ಲೂ ಕೂಡ ಅವರು ಮಧ್ಯಂತರ ವರದಿಯನ್ನು ಕೊಟ್ಟಿದ್ರು. ಅದ ನಂತರದಲ್ಲೂ ಕೂಡ ತರಾತುರಿಯಲ್ಲಿ ಇದನ್ನೆಲ್ಲ ಮಾಡ್ಬೇಕನ್ನೋ ಪ್ರಯತ್ನವನ್ನು ಕೂಡ ಮಾಡಿಸಿದರೆ ಎಲ್ಲೋ ಒಂದು ಕಡೆ ಯಾರದೋ ಮುಲಾಜಿಗೆ ಒಳಗಾಗಿ ಅಥವಾ ಯಾರದೋ ಒತ್ತಡಕ್ಕೆ ಒಳಗಾಗಿ ವರದಿಯನ್ನ ತಯಾರು ಮಾಡಿಸ್ತಾ ಇದ್ದಾರ ಅಥವಾ ವರದಿಯನ್ನ ತಯಾರು ಮಾಡಿಸಿ ಸ್ವೀಕಾರವನ್ನ ಮಾಡ್ತಾ ಇದ್ದಾರಂತಹ ಅನುಮಾನ ಜನಮಾನಸಕ್ಕೆ ಬರಬಾರದು ಅನ್ನೋದಾದರೆ ಸರ್ಕಾರ ತತ್ಕ್ಷಣ ವರದಿಯನ್ನ ಸ್ವೀಕಾರ ಮಾಡಿ ಸಾರ್ವಜನಿಕರಿಗೆ ವಿತರಣೆಯನ್ನ ಮಾಡಬೇಕು.